Karwarದಲ್ಲಿ ನಾನಾ ವಿವಿಧ ಹಾವುಗಳು ಕಂಡುಬರುತ್ತವೆ. ಕೋಳಿಗಳನ್ನು ಅರಸಿ ಗುಡ್ಡ ಬೆಟ್ಟಗಳಿಂದ ಜನವಸತಿ ಪ್ರದೇಶಕ್ಕೆ ಬರುವ ಇಂಡಿಯನ್ ರಾಕ್ ಪೈಥಾನ್ನಿಂದ ಹಿಡಿದು ಜನವಸತಿ ಪ್ರದೇಶದಲ್ಲಿ ಮಾತ್ರ ವಾಸಿಸುವ ನಾಗರ, ಕೊಳಕುಮಂಡಲ, ಕಟ್ಟುಹಾವು, ರಕ್ತಮಂಡಲ ಹಾವುಗಳು Karwarದಲ್ಲಿ ಹೆಚ್ಚು ಪ್ರಮಾಣದಲ್ಲಿವೆ. ಇವುಗಳನ್ನು ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಡುವ ಅರಣ್ಯ ಇಲಾಖೆ ಸಿಬ್ಬಂದಿ ಗೋಪಾಲ್ ನಾಯ್ಕ್ ಹಾವುಗಳ ಪಾಲಿಗೆ ರಕ್ಷಕನೆಂದೇ ಕರೆಯಲ್ಪಡ್ತಾರೆ. Karwar ಹಾಗೂ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಹಾವುಗಳು ಕಾಣಿಸಿಕೊಳ್ಳುವುದಕ್ಕೂ ಋತುಮಾನಕ್ಕೂ ಸಂಬಂಧವಿದೆ. Karwarದಲ್ಲಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇಂಡಿಯನ್ ರಾಕ್ ಪೈಥಾನ್ ಹಾವುಗಳು ಕಂಡುಬರುತ್ತದೆ. ಮಳೆಗಾಲದಲ್ಲಿಯೇ Karwarದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಕಾಳಿಂಗ ಸರ್ಪಗಳು ಕೂಡ ಕಾಣಲು ಸಿಗುತ್ತದೆ. ಬೇಸಿಗೆಯಲ್ಲಿ ಕೆರೆ ಹಾವು ಹಾಗೂ ನಾಗರ ಹಾವುಗಳು ಜಾಸ್ತಿ ಕಾಣಲು ಸಿಗುತ್ತವೆ. ಚಳಿಗಾಲದಲ್ಲಿ ರಸಲ್ ವೈಫರ್ ಜಾಸ್ತಿ ಕಂಡುಬರುತ್ತದೆ.
Karwarದಲ್ಲಿ ಫಸ್ಟ್ ಬಂದುಬಿಟ್ಟು ನಮಗೆ ಮಳೆಗಾಲದಲ್ಲಿ ಜಾಸ್ತಿ ಸಿಗುವಂಥದ್ದು ಅಂತ ಹೇಳಿದ್ರೆ ನಮಗೆ ಇದು ಪೈಥಾನ್, ಇಂಡಿಯನ್ ರಾಕ್ ಪೈಥಾನ್ ಅಂತ ಹೇಳ್ಬಿಟ್ಟು ಜಾಸ್ತಿ ಸಿಗುತ್ತೆ. ಹಾಗೆ ಸ್ವಲ್ಪ ಬಿಸಿಲು ಬಂತಂದರೆ ಕೆರೆ ಹಾವುಗಳು ಮತ್ತು ಇದು ನಾಗರಹಾವು ಜಾಸ್ತಿ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ನಾವು ಚಳಿಗಾಲಕ್ಕೆ ಬಂತಂದರೆ ರಸಲ್ ವೈಫರ್, ಅಂದರೆ ಆ ಟೈಮಲ್ಲಿ ಅದ್ರ ಮೇಟಿಂಗ್ ಸ್ಟಾರ್ಟ್ ಇರೋದ್ರಿಂದ, ಮೇಟಿಂಗ್ ಟೈಮ್ ಇರೋದ್ರಿಂದ ರಸಲ್ ವೈಫರ್ ಒಂದು ಜಾಗದಲ್ಲೇ ಒಂದು ಒಂದೇ ಜಾಗದಲ್ಲಿ ಎರಡು ಮೂರು ಸಹ ಸಿಗುವಂಥ ಸಿಕ್ಕಿ ಚಾನ್ಸಸ್ ಇದೆ ಸರ್ ನಮಗೆ. ಹಾಗೆ ಮಳೆಗಾಲದಲ್ಲೂ ಸ್ವಲ್ಪ ಕೆಲವೊಂದು ಕಡೆ ನಮಗೆ ಕಿಂಗ್ ಕೊಬ್ರಾನು ಸಹ ಸಿಕ್ಕಿದೆ. ಈಗ ನಾವು ಒಂದು ಕಿಂಗ್ ಕೊಬ್ರಾ ಅಂದರೆ ನನಗೆ ಇಲ್ಲಿ ರೇರ್, Karwarದಲ್ಲಿ ಕಡಿಮೆ ಸಿಗುತ್ತೆ ನಮಗೆ.
Karwarದ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ರಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಗೋಪಾಲ್ ನಾಯ್ಕ್ ನಿಜವಾದ ಅರ್ಥದಲ್ಲಿ ಹಾವುಗಳ ರಕ್ಷಕರು ಹೌದು. ಇವರು ಕಳೆದ ಆರು ವರ್ಷಗಳಲ್ಲಿ ರಕ್ಷಿಸಿ ಅರಣ್ಯಕ್ಕೆ ಬಿಟ್ಟ ಹಾವುಗಳ ಸಂಖ್ಯೆ ಬರೋಬ್ಬರಿ ಎರಡ್ ಸಾವಿರದ ಎಂಟುನೂರ ತೊಂಬತ್ಮೂರು. ಮೊದಲೆಲ್ಲ ಎಲ್ಲಿಯೇ ಹಾವು ಕಂಡು ಬಂದ್ರೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಧಾವಿಸಿ ಬಂದ್ರೂ ಹಾವು ಹಿಡಿಯಲು ಮಾರ್ಷಲ್, ಮುರಾದ್, ಮಹೇಶ್ ನಾಯ್ಕ್ ಮುಂತಾದವರನ್ನೇ ಕರೆಯಲಾಗ್ತಿತ್ತು. ಈಗ ಹಾವು ಬಂದ ಸುದ್ದಿ ಬಂದ್ರೆ ಅರಣ್ಯ ರಕ್ಷಕ ಗೋಪಾಲ್ ನಾಯ್ಕ್ ಅವರೇ ಧಾವಿಸ್ತಾರೆ. ಇವರ ಕಳೆದ ಆರು ವರ್ಷದಲ್ಲಿ ಎರಡ್ ಸಾವಿರದ ಎಂಟುನೂರ ತೊಂಬತ್ಮೂರು ಹಾವುಗಳನ್ನ ಹಿಡಿದು ಅರಣ್ಯಕ್ಕೆ ಬಿಡುವ ಮೂಲಕ ಹಾವುಗಳ ಜೊತೆಗೆ ಜನರ ಜೀವವನ್ನ ಉಳಿಸಿರುವ ಇವರ ಸಾಧನೆಯನ್ನ ಗುರುತಿಸಿ ಸರ್ಕಾರದಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಬಿ ಮಾರಪ್ಪ ಸ್ಮಾರಕ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಸಾಲಿನ ಮುಖ್ಯಮಂತ್ರಿಗಳ ಚಿನ್ನದ ಪದಕಕ್ಕೆ ಆಯ್ಕೆ ಮಾಡಲಾಗಿದೆ.
ಸರ್, ನಂದು ಎರಡು ಸಾವಿರದ ಎಂಟುನೂರ ತೊಂಬತ್ತೆರಡು ಆಯ್ತು ಸರ್. ನಮಗೀಗ ಪ್ರತಿಯೊಂದು ನಮ್ಮ ಸ್ಟ ನಮ್ಮ ಹೈಯರ್ ಆಫೀಸರಿಂದ ಹಿಡಿದು ಪ್ರತಿಯೊಬ್ಬರು ಸಹ ನಮಗೆ ಒಳ್ಳೆಯ ಗೌರವದಿಂದನೇ ನೋಡ್ತಾರೆ. ಮತ್ತು ಎನಿ ಟೈಮ್ ಅವ್ರು ಹೇಳಿದ್ದಕ್ಕೆ ತಕ್ಷಣ ನಾವು ಎನಿ ಟೈಮ್ ಅದನ್ನು ಸ್ಪಂದಿಸ್ತೇವೆ. ಆ ಸರ್ಕಾರ ಗುರುತಿಸಿದೆ ಸರ್. ಒಂದು ಸಲ ನಮಗೆ ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಬಿ ಮಾರಪ್ಪ ಅವಾರ್ಡ್ ಆಯಿತು ಕೊಟ್ಟರು. ಈ ಸಲ ನನಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಮುಖ್ಯಮಂತ್ರಿ ಪದಕಕ್ಕೆ ನನಗೆ ಆಯ್ಕೆ ಆಗಿದೆ.
ಅರಣ್ಯ ರಕ್ಷಕ ಗೋಪಾಲ್ ನಾಯ್ಕ್ ಅವರು ಈ ಮೊದಲು ಕಾಳಿ ರಿಸರ್ವ್ ಟೈಗರ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ರು. ಅಲ್ಲಿ ಹಕ್ಕಿಗಳು ಅವರ ಆಸಕ್ತಿಯ ವಿಷಯವಾಗಿತ್ತು. ಚಿಣ್ಣರ ದರ್ಶನ ಕಾರ್ಯಕ್ರಮಗಳಲ್ಲಿ ಮಕ್ಕಳಿಗೆ ಹಕ್ಕಿಗಳ ಬಗ್ಗೆ ಹಾಗೂ ಹಾವುಗಳ ಬಗ್ಗೆ ಮಾಹಿತಿ ನೀಡುವಾಗ ನಮ್ಮಲ್ಲಿ ಇಂತಹ ಹಾವುಗಳನ್ನ ಕಂಡರೆ ಸಾಯಿಸುತ್ತಾರೆ ಎಂದು ಮಕ್ಕಳು ಹೇಳುತ್ತಿದ್ದರಂತೆ. ಇದನ್ನ ಕೇಳಿದಾಗ ಹಾವುಗಳ ಸಂತತಿ ರಕ್ಷಿಸುವ ದೃಷ್ಟಿಯಿಂದ ಹಾವುಗಳನ್ನ ಹಿಡಿಯುವ ಕಲೆಯನ್ನ ಕಲಿಯಬೇಕೆಂದು ನಿರ್ಧರಿಸಿದೆ ಎನ್ನುತ್ತಾರೆ ಗೋಪಾಲ್ ನಾಯ್ಕ್.
ಇಲ್ಲಾಂದ್ರೂ ಆರು ವರ್ಷ ಆಯ್ತು ಸರ್. ನಾನು ಫಸ್ಟ್ ನಾನು ವೈಲ್ಡ್ ಲೈಫಲ್ಲಿ ಕೆಲಸ ಮಾಡ್ತಿದ್ದೆ, ಕೆ ಟಿ ಆರಲ್ಲಿ, ಕಾಳಿ ಟೈಗರ್ ರಿಸರ್ವಲ್ಲಿ ಕೆಲಸ ಮಾಡ್ತಿದ್ದೆ. ಫಸ್ಟ್ ನನ್ನ ಹಾಬಿ ಏನಪ್ಪ ಅಂತ ಹೇಳಿದ್ರೆ ಬರ್ಡ್ಸ್ ಅಂತ ಹೇಳಿ ಬರ್ಡ್ಸ್ ಮಾಡ್ತಾ ಇದ್ದೆ. ಕಡೆಗೆ ಇದು ಸ್ವಲ್ಪ ಮಕ್ಕಳಿಗೆಲ್ಲ ನಾವು ಚಿಣ್ಣರ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಈ ಬರ್ಡ್ಸಿಂದು ಮತ್ತು ಸ್ನೇಕ್ ಬಗ್ಗೆ ಅವೇರ್ನೆಸ್ ಕೊಡ್ತಾ ಇದ್ವಿ. ಅವೇರ್ನೆಸ್ ಕೊಡ್ತಾ ಇದ್ದವಾಗ ಮಕ್ಕಳು ಎಂತ ಹೇಳಿದ್ರು ಅಂತ ಹೇಳಿದ್ರೆ, ಸರ್ ನಮ್ಮಲ್ಲಿ ಇಂಥ ಹಾವುಗಳು ಕಂಡ್ರೆ ಸಾಯಿಸ್ತಾರೆ ಸರ್ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಮಾಡಿದ್ವಿ, ಇಲ್ಲ ನಾವು ಅದನ್ನೆಲ್ಲ ಸಾಯಿಸಬಾರ್ದು, ಅದು ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಬರ್ತದೆ, ಮತ್ತು ಅವುಗಳ ಸಂತತಿ ಕಡಿಮೆ ಆದರೆ ಸಮತೋಲನ, ನಮ್ಮ ಪ್ರಕೃತಿ ಸಮತೋಲನ ಏರುಪೇರಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವರಿಕೆ ಮಾಡಿಸ್ತಿದ್ವಿ. ಕಡೆಗೆ ನಮಗೆ ಅನ್ನಿಸ್ತು ಇದನ್ನು ಕಲೀಲೇಬೇಕು ಅಂತ ಹೇಳ್ಬಿಟ್ಟು.
ಕಿಂಗ್ ಕೋಬ್ರಾ ಬಗ್ಗೆ ಅಧ್ಯಯನ ಮಾಡುತ್ತಿದ್ದ ಗೌರಿಶಂಕರ್ ಹಾಗೂ ಗೋವಾದ ಅಮೃತ್ ಸಿಂಗ್ ಹಾಗೂ ಕೆಪಿಸಿಯ Raghavendra, deputy R F O C R Naik ಎನ್ನುವವರಿಂದ ಹಾವುಗಳ ಬಗ್ಗೆ ಮಾಹಿತಿ ಪಡೆದು ಹಾವುಗಳನ್ನು ಹಿಡಿಯುವ ಕೌಶಲ್ಯದ ಬಗ್ಗೆ ಕಲಿತುಕೊಂಡೆ. ಮೊದಲು ಹಾವುಗಳ ಬಗ್ಗೆ ಅಧ್ಯಯನ ಮಾಡಿದೆ, ಅವುಗಳ ವರ್ತನೆ ಬಗ್ಗೆ ಅಧ್ಯಯನ ಮಾಡಿದೆ, ವಿಷಕಾರಿ ಹಾಗೂ ವಿಷಕಾರಿಯಲ್ಲದ ಹಾವುಗಳ ಬಗ್ಗೆ ಅಧ್ಯಯನ ಮಾಡಿದೆ. ನಂತರ ಹಾವುಗಳನ್ನು ಹಿಡಿಯಲು ಆರಂಭಿಸಿದೆ ಎನ್ನುತ್ತಾರೆ ಗೋಪಾಲ್ ನಾಯ್ಕ್.
ಗೌರಿಶಂಕರ್ ಅಂತ ಹೇಳ್ಬಿಟ್ಟು ಕಿಂಗ್ ಕೊಬ್ರಾ ಬಗ್ಗೆ ಅವ್ರು ಸ್ಟಡಿ ಮಾಡ್ತಾರೆ. ಮತ್ತು ಇಲ್ಲಿ ಗೋವಾದವರು ಒಬ್ಬರು ಅಮೃತ್ ಸಿಂಗ್ ಅಂತ ಹೇಳ್ಬಿಟ್ಟು, ಕಡೆಗೆ ನಮ್ಮ ಕೆ ಪಿ ಸಿಯಲ್ಲೇ ಒಬ್ಬರು ರಾಘವೇಂದ್ರ ಅಂತ ಹೇಳಿದ್ರು ಫಾರ್ಮರ್ಸಿಯಲ್ಲಿ, ಅವ್ರ ಸಂಗಡ ನಾವು ಬೆರ್ತ್ವಿ. ಕಡೆಗೆ ಸಿ ಆರ್ ನಾಯ್ಕ್ ಅಂತ ಹೇಳಿ ನಮ್ಮಲ್ಲಿ ಡೆಪ್ಟಿ ಆರ್ ಎಫ್ ಅವರು ನಮ್ಮ ಕಾರವಾರ ಇದು ಕೆ ಟಿ ಆರ್ ಅಲ್ಲಿ ಇರ್ತಾರೆ. ಅವ್ರ ಸಂಗಡ ನಾವು ಬೆರ್ತು ಕಡೆಗೆ ಅಬ್ಸರ್ವೇಷನ್ ಮಾಡ್ತಿದ್ವಿ ನಾವು ಅವ್ರ ಸಂಗಡ. ಫಸ್ಟ್ ನಾವು ಕೈ ಹಾಕಲಿಲ್ಲ, ಸ್ನೇಕ್ ಯಾವುದು ಏನು ಅಂತೇಳಿ ಕೈ ಹಾಕಲಿಲ್ಲ. ಫಸ್ಟ್ ನಾವು snake identification, first snake I D ಮಾಡ್ಕೊಳ್ಳೋದು, ಆಮೇಲೆ ಅದ್ರದ್ದು ಯಾವ ಪಾಯ್ಸನಸ್ ಅಥವಾ ವೆನಮಸ್ ಸ್ನೇಕ್ ಯಾವುದಿದೆಯಲ್ಲ ಅದ್ರ ಬಿಹೇವಿಯರ್ ಸ್ಟಡಿ ಮಾಡಿದ್ವಿ ಫಸ್ಟು. ಎರಡು ವರ್ಷ ಅದೇ ಅದರಲ್ಲೇ ನಾವು ಸ್ವಲ್ಪ ಸ್ಟಡಿ ಮಾಡಿದ್ವಿ. ಕಡೆಗೆ ಲಾಸ್ಟಿಗೆ ನಾನು ಸ್ಟಿಕ್ ತಗೊಂಡು ಮತ್ತು ಎಲ್ಲಿ ಕಾಲು ಬರುತ್ತೋ ಅಲ್ಲಿ ಹೋಗಿ ರೆಸ್ಕ್ಯೂ ಮಾಡೋದನ್ನು ಕಲಿತೆ ಸರ್.
ಗೋಪಾಲ್ ನಾಯ್ಕ್ ಅವರು ವರ್ಷಕ್ಕೆ ಸುಮಾರು ಐದುನೂರಕ್ಕೂ ಅಧಿಕ ಹಾವುಗಳನ್ನು ಹಿಡಿದು ಕಾಡಿಗೆ ಬಿಡುವ ಮೂಲಕ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹಾವುಗಳ ರಕ್ಷಣೆ ಮಾಡಿದ್ದಾರೆ. ಎರಡ್ ಸಾವಿರದ ಎಂಟುನೂರ ತೊಂಬತ್ಮೂರು ಹಾವುಗಳನ್ನು ಹಿಡಿದಿದ್ದರೂ ಪ್ರತಿಯೊಂದು ಅನುಭವವೂ ಬೇರೆ ಬೇರೆಯಾಗಿದೆ. ಒಂದು ಅನುಭವದಂತೆ ಇನ್ನೊಂದಿಲ್ಲ ಎಂದು ಹೇಳ್ತಾರೆ. ಗೋಪಾಲ್ ನಾಯ್ಕ್ ಅವರು ಕೇವಲ ತಾವಷ್ಟೇ ಹಾವನ್ನ ಹಿಡಿಯೋದನ್ನ ಕಲಿತುಕೊಂಡಿಲ್ಲ, ಈಗ ತಮ್ಮ ಅನುಭವವನ್ನ ಇಲಾಖೆಯ ಇತರ ಸಿಬ್ಬಂದಿಗಳಿಗೂ ಧಾರೆ ಎರೆದು ಅವರಿಗೂ ತರಬೇತಿ ನೀಡುತ್ತಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳಾದ ರಮೇಶ್ ಹಡ್ಪದ್, ಸುನಿಲ್ ಗೌಡ, ರಾಜಶೇಖರ್ ಎನ್ನುವವರಿಗೆ ಗೋಪಾಲ್ ನಾಯ್ಕ್ ಹಾವು ಹಿಡಿಯುವ ಬಗ್ಗೆ ತರಬೇತಿ ನೀಡುತ್ತಿದ್ದಾರೆ. Karavali Munjavu digital news, Rajesh Vaidya, Karwar. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.